ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಕಿತ್ತೂರು ಕಿತ್ತೂರು ಪಟ್ಟಣ ಪಂಚಾಯಿತಿ ಗದ್ದುಗೆಗಾಗಿ ಹಾಲಿ ಮತ್ತು ಮಾಜಿ ಶಾಸಕರ ನಡುವೆ Big ಟಾಕ್ ಫೈಟ್. ಕಿತ್ತೂರು ಪಟ್ಟಣ ಪಂಚಾಯಿತಿಗೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಾಳೆ ಚುನಾವಣೆ ಹಿನ್ನೆಲೆಯಲ್ಲಿ ಬಿಜೆಪಿ ಸದಸ್ಯ ನಾಗರಾಜು ಅಸುಂಡಿ ಅವರನ್ನ ಕಾಂಗ್ರೆಸ್ನವರು ಅಪಹರಿಸಿದ್ದಾರೆ ಎಂದು ಕಿತ್ತೂರು ಕ್ಷೇತ್ರದ ಮಹಾಂತೇಶ್ ದೊಡ್ಡಗೌಡರ್ ಹೋರಾಟ ಮಾಡಿ ನಮ್ಮ ನ್ಯೂಸ್ ಸಮೂಹದೊಂದಿಗೆ ಮಾತನಾಡಿದರೆ, ಇನ್ನೊಂದು ಕಡೆ ಎಂಕೆ ಹುಬ್ಬಳ್ಳಿ ಪಟ್ಟಣ ಕಾಂಗ್ರೆಸ್ ಗೆದ್ದ ಖುಷಿಯಲ್ಲಿರುವ ಹಾಲಿ ಶಾಸಕ ಬಾಬಾ ಸಾಹೇಬ್ ಪಾಟೀಲರು ನಮ್ಮ ನ್ಯೂಸ್ ಸಮೂಹದೊಂದಿಗೆ ಮಾತನಾಡಿದ್ದಾರೆ. ಒಟ್ಟಾರೆ ಕಿತ್ತೂರು ಪಟ್ಟಣ ಪಂಚಾಯಿತಿ ಗದ್ದುಗೆಗಾಗಿ ಇಬ್ಬರ ನಡುವೆ ಟಾಕ್ ಫೈಟ್ ಆಗಿದೆ.
ಅಥವಾ ಕ ಪುಂಡ್ಗೋ ಅಥವಾ ನಿಮ್ಮ ಮೂಗಿನ ನೆರಳನ್ನ ನಡ್ಸಕ್ಕ ಅಧಿಕಾರಿ ನೀವೇ ಯಾಕೆ ಜವಾಬ್ದಾರಿ? ಅದಕ್ಕೆ ನಿಮ್ಗೆ ದಯವಿಟ್ಟದ ಇವತ್ತು ಅವ್ನು ಏನಾದಾಗ ಬಂದು ಸ್ಪಷ್ಟೀಕರಣ ಕೊಡ್ಬೇಕಾಗಿತ್ತು ಅವ್ನು. ಇಲ್ಲ ನಾವು ಜೊತೆಗೆ ಅದನ್ನೊಂದು ಅದಕ್ಕೂ ತಯಾರಿದ್ದೀವಿ. ಇಲ್ಲ ಅಂತ ಹೇಳಿದಾಗ ಅವನು ಬಂದು ಇಲ್ಲಿ ತಂದು ನಿಲ್ಲಿಸ್ತಕ್ಕಂಥ ಕೆಲಸ ಮಾಡಿ. ಯಾಕಂದ್ರೆ ಇವತ್ತು ಕೋರ್ಟ್ ಒಳಗೆ ಇದನ್ನೆಲ್ಲ ನೋಡಿ ಒಂದು ಜನಪ್ರತಿನಿಧಿ ನ್ಯಾಯ ಕೊಡಬೇಕು, ಅವು ಕೊಡದೆ ಅದು ಅಧಿಕಾರ ನಡೆಸ್ತಕ್ಕಂಥ ಅಧಿಕಾರಿಗಳಿಗೆ ನ್ಯಾಯ ಕೊಡಬೇಕು, ಶಾಸಕಾಂಗ ಕೊಡದೇ ಇದ್ದು ಕಾರ್ಯಾಂಗ ಕೊಡಬೇಕು. ಇವೆರಡೂ ಕೊಡದೇ ಇದ್ದ ನ್ಯಾಯಾಂಗ ಬರ್ತದೆ. ಇವತ್ತು ನ್ಯಾಯಾಂಗ ಬಂದಿದೆ. ಯಾಕೆ ನ್ಯಾಯಾಂಗ ಬಂದು ಇವೆರಡೂ ಕಡೆಯಿಂದ ನಡ್ಸೋಕ್ಕಾಗಿಲ್ಲ ಅಂತೇಳಿ ಇವತ್ತು ನ್ಯಾಯಾಂಗ ವಿಷಯದ ಬಂದ ನ್ಯಾಯಾಂಗ ಆದೇಶನ ಮಾಡಿದೆ. ನಾವು ಆದೇಶವನ್ನ ಕಾಯ್ತಾ ಇದ್ದೀವಿ. ಗಟ್ಟಿಂಗ್ ಈಗಾಗಲೇ ಹೋಗಲಾಗಿದೆ, ಗಟ್ಟಿಂಗ್ ಆದೇಶನ ಕಾಯ್ತಾ ಇದ್ದೀವಿ. ಇನ್ನು ಇದಕ್ಕಿಂತ ಮೊದಲು ನೀವು ಸೂಕ್ಷ್ಮತೆ ತಿಳ್ಕೊಬೇಕು. ಅವ್ನು ಹುಡುಕ್ ತಂದಿಡ ಅಂತೇಳಿ ಹೆಬಿಯಸ್ ಕಾರ್ಪಸ್ ಗಿಟ್ಟ ಆತಂದು ಅದನ್ನು ಹೇಳ್ಬೇಕಂದ್ರೆ ನಿಮಗೆ ಕೋರ್ಟ್ ಎಷ್ಟು ಕೆಲಸ ಮಾಡ್ಬೇಕು, ಆ ಕೋರ್ಟಿನ ಒಂದು ವಿಚಾರದಾಗನೇ ಇಟ್ಕೊಂಡು ನೀವು ಕೆಲಸಕ್ಕೆ ಹತ್ಬೇಕಾಗತ್ತೆ. ಇದು ಕೋರ್ಟ್ ಹೇಳಿದ್ದಿಂದ ಮಾಡೋದಕ್ಕೆ ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ನಮ್ಮ ತಹಶೀಲ್ದಾರ್ಗೆ ಡಿ ಸಿ ನಾವೇನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಎಲ್ಲ ಕೋರ್ಟ್ ಹೇಳಿದಂಗೆ ಮಾಡಾಗಿದ್ದೆ ನಮಗೇನು ಮಾಡಕ್ಕೆ ಸಾಧ್ಯ. ಅದಕ್ಕೆ ಅವ್ನ ತಂದು ಇಲ್ಲಿ ನಿಲ್ಲಿಸ್ತಕ್ಕಂಥ ಕೆಲಸ ಮಾಡಿ ಒಂದು ಚುನಾವಣೆ ಎರಡನೇ ವಿಷಯ. ಮೊದಲು ಅವ್ನ ತಂದೆಗೆ ಮಗ ಬೇಕಾಗಿದ್ದಾನೆ. ತಾಯಿ ಇವತ್ತು ಆಸ್ಪತ್ರೆಗೆ ಅಡ್ಮಿಟ್ ಆಗಿ ಸುದ್ದಿ ಬಂದದ. ಅವಾಗ ಸಹೋದರಿ ಕಣ್ಣಾಗ ನೀರು ಹಾಕ, ಅವ್ರ ತಂದೆ ಇಲ್ಲಿ ಮುಂದೆ ಮೀಡಿಯಾದಾಗ ಮುಂದೆ ಕಣ್ಣಾಗ ನೀರು ಹಾಕ. ಅವ್ರ ತಂದೆ ಬಂದು ನಮ್ಮ ಮುಂದೆ ಸಿ ಪಿ ಅನ್ ಕೇಳ್ತಾನೆ, ನನ್ನ ಮಗ ಅಲ್ಲಿ ಹೋದಾಗ ಏನಾದ ಅದು ಯಾವ ಜವಾಬ್ದಾರಿ ಅಂತ ಕೇಳ್ತಾನೆ. ಇದಿಲ್ಲ ನಿಮ್ಮ ಕಲ್ಪನೆ ಅಲ್ಲ, ಮಾನವೀಯತೆ ಇಲ್ಲ. ಒಂದು ಜೀವನದ ಜೊತೆಗೆ ಆಟ ಮಾಡತ್ತೇನೆ. ಆ ಆಟ ಆಡಕ್ಕೆ ಹೋಗಿ ಏನಾಯ್ತು ನಿಮ್ಗೆ ಗೊತ್ತದ? ರಾಜ್ಯದೊಳಗೆ ಎಲ್ಲೆಲ್ಲಿ ಏನೇನಾಗ್ಯದ ಘಟನೆಗಳನ್ನ ನೋಡ್ತಾ ಇದ್ದೀವಿ. ಆ ಘಟನೆಗಳಾದ ಜವಾಬ್ದಾರಿ ಹೇಗಾಗುತ್ತೆ? ಅದಕ್ಕೆ ಕಿತ್ತೂರು ಕ್ಷೇತ್ರ ಭಾಳ ಶಾಂತದ. ಅಧಿಕಾರ ಎಲ್ಲ ಇರ್ತದೆ. ಇಪ್ಪತ್ತು ವರ್ಷ ಅಧಿಕಾರ ಮಾಡಿದಾಗ, ಐದು ವರ್ಷ ಮಾಡಿದಾಗ, ನಾಲ್ಕು ವರ್ಷ ಮಾಡಿದಾಗ, ಹತ್ತು ವರ್ಷ ಎಲ್ಲ ಅಧಿಕಾರ ಬರ್ತದೆ. ಮನುಷ್ಯನಿಗೆ ಹುಟ್ಟು ಅನಿಶ್ಚಿತ, ಸಾವು ನಿಶ್ಚಿತ. ಅಧಿಕಾರ ಬರ್ತದೆ, ಅಧಿಕಾರ ಹೋಗುದಿರ್ತದೆ. ನಮ್ಮ ಕಡೆಯಿಂದ ಎಂಥದ್ದು ಹೋರಾಟ ಮಾಡಿಸ್ಬೇಕಂದ್ರೆ ಅಭಿವೃದ್ಧಿಯನ್ನ ಕೇಳ್ತಕ್ಕಂಥ ಕೆಲಸ ನಮ್ಮ ಕಡೆಯಿಂದ ಮಾಡಿಸ್ಬೇಕು. ಈ ತುಡುಗಾದ ಅಪಹರಣ ಮಾಡಿದ್ದು ಹೋರಾಟ ಮಾಡೋದು ನಾವು ಎಲ್ಲಿ ಬಂದು ನಿಲ್ಲೋ ಪರಿಸ್ಥಿತಿ ಜನಪತಿ ಇವತ್ತು ಜನ ಎಲ್ಲಿ ಬಂದು ನಿಂತದ? ನ್ಯಾಯಾಂಗ ಮಾಡ್ಯದ. ಅದಕ್ಕೆ ನಾವು ಒಂದು ವಿನಂತಿ ಮಾಡತ್ತೀವಿ ನಿಮ್ಗೆ, ದಯವಿಟ್ಟು ಅಧಿಕಾರಿ ಕೆಲಸ ಮಾಡಿ. ಇಲ್ಲಿ ಸಂವಿಧಾನದ ಒಂದು ಅವಕಾಶದ ಆತ್ಮ ಸಂರಕ್ಷಣೆ ಮಾಡಲಿಕ್ಕೆ ನಮ್ಮ ನಮ್ಮ ಒಳಗೆ ಬಡ್ಡಿಗೆ ಏನೋ ಸಣ್ಣ ಸಣ್ಣ ಪುಟ್ಟ ಕೊಡ್ತಾರೆ ನಮ್ದು ಆತ್ಮ. ಮೊದಲೆಲ್ಲ ಹೇಳ್ತಾ ಇದ್ವಿ, ಹಳ್ಳಿಯಾಗ ಏನಾಗ ತುಡುಗ್ ಬಂದು ಪೊಲೀಸ್ ಹೇಳ್ತಿದ್ವಿ, ನೀವ ಕಾಕೋಗಂತ ಹೇಳ್ತಿದ್ವಿ. ಯಾಕಂದ್ರೆ ಪೊಲೀಸ್ ಪ್ರೊಟೆಕ್ಷನ್ ಕಡಿಮೆ ಇರ್ತದೆ. ಕಡೆಗೊಮ್ಮೆ ಅವಕಾಶ ಕೊಡಂಗೆ ಆದೇಶ ಮಾಡಿ.
ಹೋಗಿ ಬಿ ಜೆ ಪಿ ಕಾರ್ಯಕರ್ತರು ಮನ್ಯಾಗ ಅಣ್ಣ ಎಲ್ಲ ಹುಡುಕಾಡಿ ತರ್ತಕ್ಕಂಥ ಕೆಲಸ ಮಾಡ್ತಾರೆ. ಇದು ಮಾಡ್ಲಿಂದ ಯಾಗನ್ನ ನಾವು ನಂಬಬೇಕಾಗತ್ತೆ? ಆ ಮನೆತನದಾಗ ಯಾಗನ್ನ ನಂಬಬೇಕು? ತಂದೆ ಯಾಗ ನಂಬಿರ್ಬೇಕು? ಆ ತಂದೆ ವಯಸ್ಸ ಅಂತ ತಂದೆ ಏನಾದಾಗ ಯಾವ ಜವಾಬ್ದಾರಿ? ಇದು ದಿನ ವಿಚಾರ ಕಲ್ಪನೆ ನಿಮ್ಗೆ ಅಧಿಕಾರಿಗಳಿದ ಅಂತ ಕೇಳ್ತಕ್ಕಂಥ ಕೆಲಸ ಮಾಡ್ಬೇಕಾಗ. ಅದಕ್ಕೆ ದಯವಿಟ್ಟು ಈ ಆದೇಶವನ್ನ ಬರ್ತಕ್ಕಂಥ ನಾವು ಅದನ್ನು ವೇಟ್ ಮಾಡ್ತಾ ಇದ್ದೀವಿ. ಆದೇಶನ ಆದಷ್ಟು ಬೇಗ ಕೊಡ್ರಿ, ಅವ್ನು ಹುಡುಕಿ ತಂದು ನಿಲ್ಲಿಸ್ತಕ್ಕಂಥ ಕೆಲಸ ಮಾಡಿ. ಅವನು ಮತದಾನ ಮೂಲಭೂತ ಹಕ್ಕು. ಅವ್ನು ಅವ್ನು ನಮ್ಮ ಪಾರ್ಟಿಗೆ ಹಾಕ್ತಾನೋ ಆ ಪಾರ್ಟಿಗೆ ಹಾಕ್ತಾನೋ, ಊಟ ಹಾಕದ ಅಲ್ಲಿ ಅಬ್ಸೆಂಟ್ ಉಳಿತಾನೋ, ಒಳಗಿದ್ದಾಗ ಏನು ಮಾಡ್ತಾನೆ ಮಾಡ್ತಾನೆ, ಅವ್ನು ಸ್ವತಂತ್ರ ಅದ. ಅವ್ನು ಹಿಡ್ಕೊಂಬಂದು ನಮ್ಗೆ ಹಾಕನ್ನಂಗಿಲ್ಲ. ನಮಗೊಂದು ವಿಶ್ವಾಸ ಅದ, ಅವ್ನ ಪಾರ್ಟಿ ನಮ್ಮ ಮಗನ ಮನೆ ಮಗ, ನಮ್ಮ ಸಹೋದರ, ಅವ್ನಿಗೆ ವಿಶ್ವಾಸ ಅದ, ನಮ್ಮ ಪಾರ್ಟಿ ಜೊತೆ ಗಟ್ಟಿ ಅದಾನ. ಅವಾಗ ಏನೇನು ಆಗೈತೆ ಅಂತ ನಮಗೆ ಕೇಳಾ ಸಿಕ್ಕದ. ಹಂಗೇನಾದ ಅದು ಬರ್ತಕ್ಕಂಥ ಎಲ್ಲ ಜವಾಬ್ದಾರಿಗೆ ನೀವು ಉತ್ಕ ಕೊಡ್ಬೇಕಾಗತ್ತೆ. ನಾವು ಒಂದು ಮಾತು ನಮ್ಮ ಕಾರ್ಯಕರ್ತನ ಕೂದಲು ಎಳಿ ಸಕಟ್ ಅಗಡಾಡಕ್ಕೆ ಕೊಡಂಗಿಲ್ಲ. ಅದಕ್ಕೆ ದಯವಿಟ್ಟು ನೆನಪಿಟ್ಕೊಂಡ ದಯವಿಟ್ಟು ಈ ಸೂಕ್ಷ್ಮತೆಯನ್ನು ತಿಳ್ಕೊಂಡು ತಾವ ನಿರ್ಣಯಗಳನ್ನ ತೆಗೆದುಕೊಳ್ಬೇಕಂತ ಅಧಿಕಾರಿಗಳ ವಿನಂತಿ.
ಅಲ್ಲಿ ಶಾಸಕರು ಇವತ್ತೊಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್, ವಿಶೇಷವಾಗಿ ಆ ನಮ್ಮ ನಾವು ಯಾರಿಗೂ ಅಪಹರಣ ಮಾಡಿಲ್ಲ, ನಮ್ಮ ಬೆಂಬಲಿಗರು ಯಾರಿಗೂ ಅಪಹರಣ ಮಾಡಿಲ್ಲ, ಅವರಷ್ಟು ಅವರೇ ನಮ್ಮ ನಾಯಕತ್ವ ನಮ್ಮ ಪಕ್ಷದ ಸಿದ್ಧಾಂತಗಳ ರೀತಿ ಬರ್ತಾ ಇದ್ದಾರೆ ಅಂತಕ್ಕಂಥ ಮಾತು ಹೇಳಿದ್ದಾರೆ ಸರ್.
ಎಫ್ I ಯಾಕಾಯ್ತು ಕೇಳ್ಬೇಕಾಗತ್ತೆ. ಎಫ್ I ಯಾಕಾಯ್ತು? ಅವ್ರ ತಂದೆ ಹೋಗಿ ಎಫ್ I ಯಾಕೆ ಮಾಡ್ತಾರೆ? ಸಾಕ್ಷಿ ಕೊಟ್ಟಾಗ ಗೊತ್ತಿಲ್ಲ, is educated ಇಬ್ರು ಕಣ್ಣಿಲೆ ನೋಡಿದಾಗ ಹೇಳಿದಾಗ ಇದನ್ನ ಯಾಕೆ ಮಾಡ್ತಾ ಅಪಹರಣ ಮಾಡ್ದಿರಿ?
ಅಲ್ಲ, ಬರ್ತಕ್ಕಂಥ ದಿನಗಳಲ್ಲಿ ಅವರೇ ಹೇಳಿಕೆ ಕೊಡ್ತಾರೆ ಅಂತ ಹೇಳ್ತಾರೆ ಸರ್.
ನಾವೆಲ್ಲಿ ಬೇಡ ಅನ್ನತ್ತೇವೆ? ಈಗ ಕಳ್ಸಂತ ಹೇಳ್ತೇವೆ, ಬರ್ತಕ್ಕಂತ ಹೇಳಿಕೆ ಇವತ್ತು ಕೋರ್ಟಿನಾಗ ಆದೇಶ ಆದ್ಮೇಲೆ ನೀವು ಮಾತುಗಳನ್ನ ಚೇಂಜ್ ಮಾಡ್ತಿರ್ಬೇಕು. ನಾಲ್ಕು ದಿನ ಆತಲ್ವ ನಿಮ್ಗೆ ಅಷ್ಟು ನ್ಯಾಯಯುತ ಮಾಡಾಗುತ್ತೆ. ಉದಾಹರಣೆ ನಿಮ್ಮ ಮುಂದೆ ಎಂ ಕೆ ಬಳಿ ಇದಲ್ಲ, ಸ್ವತಂತ್ರ ಅಂತ ಗೆದ್ದಂತ ಹದಿನಾಲ್ಕು ಮಂದಿ ನಮ್ಮ ಕಡೆ ಎಂಟು ಟೀಮ್ ಕಟ್ಟಿದ್ವು. ಅದಾಗ ಇಬ್ಬರು ಹಾದು ಅವನು ಅಧ್ಯಕ್ಷ ಮಾಡಿದ್ವಿ, ನಾವು ಬ್ಯಾಡ ಅಂದ್ವ. ಹೇಳಿದಾಗ ಅವ್ನು ಆ ಕಡೆ ಹೋಗ್ತಂದು ಪ್ರೀತಿಲಿ ಹೋಗಂದ್ವಿ. ಅವ್ನ ಯಾಕೆ ಇಲ್ಲಿ ಲೋಕಲ್ ಹೇಳತ್ತಲ್ಲ? ಅಷ್ಟು ನಿಮ್ಮಂತಲ್ಲಿ ಧೈರ್ಯ ಇತ್ತಂದ್ರೆ, ಅಷ್ಟು ಪ್ರಾಮಾಣಿಕವಾದಂತ ನೀವು ಆಡಳಿತ ನಡ್ಸತ್ತ ತಂದು ನಿಲ್ಲಿಸಲ್ಲ. ನಮಗ್ ಬೇಡ, ಬಿಜೆಪಿ ನ್ಯಾಯ ಸಿಗದೆ ಅಡ್ನೇ ತಂದೆ ತಾಯಿಗೆ ಮಕ್ಕಳಿಗೆ ಅವು ಸಿಗ್ಲಿ ನ್ಯಾಯ. ಇದೇ ನಮ್ಮ ಸಹೋದರ ಹೇಳ್ತಾರೆ, ಆರನೇ ತಾರೀಕು ಮಗನ ಮಗಳದ್ದು ಬರ್ತಡೇ ಐತಂತ. ಏನ್ ಹೇಳ್ತೇವೆ ಮಗಳಿಗೆ ಮಗ? ಇವತ್ತು ಕೋರ್ಟ್ ಆದೇಶ ಆಗ್ಯದ, ಕೋರ್ಟ್ ಹೇಳ್ತದ ಏನ್ ಮಾಡ್ಬೇಕು ಅನ್ನೋದ. ಎಲ್ಲಿ ಕಬ್ಬಿಣ ಎಲ್ಲಿ ಮಣಿಬೇಕು ಅಲ್ಲೇ ಮಣಿಬೇಕು, ಬೇರೆ ಕಡೆ ಮನ್ಯಾಗ ಸಾಧ್ಯ.
ಈಗೇನು ತಾವು ಈಗ ಅಪಹರಣ ಆಗಿರೋದ್ರಿಂದ ಏನಾದ್ರು ಸ್ಟೇ ತಗೋರ್ಬೇಕು ಅಥವಾ ಮುಂದೂಡ್ಬೇಕು ಅಂತ ಏನಾದ್ರು ಮನವಿ ಮಾಡ್ತೀರಾ?
ಈಗಾಗಲೇ ನಾವು ಅಧಿಕಾರಿನ ಕೇಳಿದ್ವು, ನಮ್ಮ ಸರಳ ಸ್ಪಂದನೆ ಸಿಗ್ಲಿಲ್ಲ. ನ್ಯಾಯಾಲಯ ನಮ್ಗೆ ವಿಶ್ವಾಸ ನ್ಯಾಯಾಲಯ ಆಲ್ರೆಡಿ ಆರ್ಡರ್ ಮಾಡಿದ. ನಾಳೆ ನಡೀತಕ್ಕಂಥ ಚುನಾವಣೆ ಎಷ್ಟೇ ಹೋಗಲ್ಲ ಕೊಟ್ಟದ, ರಿಟರ್ನ್ ಬರ್ತದೆ, ನಾವು ವೇಟ್ ಮಾಡ್ತಾ ಇದ್ದೀವಿ.
ಈಗ ಇನ್ನೊಂದು ಪೊಲೀಸ್ ಇಲಾಖೆ ಏನಾದ್ರು ಅವರ ಒಂದ್ ರೀತಿ ಅವರ ಅಣತಿ ಅಂತ ಏನೋ ವರ್ತನೆ ಮಾಡ್ತಾ ಇದೆ ಅಂತ ಏನಾದ್ರು ಆರೋಪ ಇದೆ?
ನಾವು ಮಾತಾಡ್ತಾ ಇಲ್ಲ, ನಾವು ಪೊಲೀಸ್ ಅಧಿಕಾರಿ ಬಗ್ಗೆ ಭಾಳ ವಿಶ್ವಾಸ. ಜನ ಮಾತಾಡತತಿ, ಹಿಂಗ್ಯಾಕಾತು ಕಿತ್ತು ಪೊಲೀಸ್ ಆಡಳಿತ, ಬೆಳಗಾವಿ ಪೊಲೀಸ್ ಆಡಳಿತ ಹಿಂಗ್ಯಾಕಾತು? ಒಂದ್ಸಲ ಬರ್ತಾಗ ಕಿತ್ತು ಒಳಗೆ ಬಂದು ರೈತ ಮುಂದೆ ಶೆಡ್ಡು ಹೊಡಿತಾಗ.
ಇನ್ನೊಂದ್ಸಲ ಬಂದು ಒಬ್ಬ ಯಾವ ಸೋಷಿಯಲ್ ಮೀಡಿಯಾ ಬಿಜೆಪಿ ಅಂದ್ಬಿಟ್ಟನ್ನ ಅವನ ಮೇಲೆ ಅಲ್ಟ್ರಾಸಿಟಿ ಕೇಸ್ ಆಗ್ತವೆ. ಇವತ್ತು ನೋಡಿದ ಅಪ್ಪ ನಾವು ಮಾತಾಡ್ತಿಲ್ಲ, ನಾವು ಭಾಳ ಭಾಳ ಪೊಲೀಸ್ ಅಧಿಕಾರಿಗಳು ಭಾಳ ವಿಶ್ವಾಸ, ಜನ ಮಾತಾಡುತ್ತಾರೆ. ಜನನ ನೀವು ಕೇಳಿ ಕಟ್ಟಿ ಮೇಲೆ ನೀವು ವಿಡಿಯೋ ಕೇಳಿ ಗೊತ್ತಾಗುತ್ತೆ.
ಏನಾದ್ರು ನಿರೀಕ್ಷೆ ಇಟ್ಕೋಬೋದಾ? ಈಗ ಎಂ ಕೆ ಹುಬ್ಳಿ ಅಂತೂ ಒಂದ್ ರೀತಿ ಇಬ್ರು ಸದಸ್ಯರು ಹೋಗಿ ಕಾಂಗ್ರೆಸ್ ವಶ ಆಯ್ತು. ಇನ್ನ ಕಿತ್ತೂರು ಕ್ಷೇತ್ರ, ಕಿತ್ತೂರು ಪಟ್ಟಣ ಪಂಚಾಯತಿ ಏನಾದ್ರು ನಿರೀಕ್ಷೆ ಇದೆಯಾ? ಒಂದ್ ರೀತಿ ಬಿಜೆಪಿ ಮಯ ಆಗ್ಬೋದು?
ಎಂ ಕೆ ಒಳಿಲಿ ಅದಾವು ಹದಿನಾಲ್ಕು ಜನ ಇಂಡಿಪೆಂಡೆನ್ಸ್, ನಿಮ್ಗೆ ಗೊತ್ತದ. ಯಾವ್ಯಾವ ನಿಂತದ್ದು ಎಲ್ಲ ನಿಮ್ಗೆ ಗೊತ್ತದ. ಒಂದು ಗುಂಪು ಕಟ್ಕೊಂಡಿದ್ದು ನಮ್ಮ ಅವಾಗ, ಅದನ್ನ ಒಪ್ತೇವೆ ನಾವು. ಗುಂಪಿನಾಗ ಇಲ್ಲ ನಮ್ಗೆ ಸರಿ ಅನ್ಸಲ್ಲ, ನಾವು ಆ ಕಡೆ ಯಾಗ ನಾವೇ ನಮ್ಮ ಜೋಡಿ ಮಾತಾಡಲಿಲ್ಲ. ಅವಾಗ ಎಂಟ ಮಂದಿ ನಿರ್ಣಯ ಮಾಡಿದ್ವು, ಎಂಟ ಮಂದಿ ಡಿಸಿಷನ್ ತಗೊಂಡು ಅದನ್ನ ನಾವೇನು ಅಂತ ಮಾತಾಡೋದು. ಕಾಯಂ ಸೋಲಾವನ ರಾಜಕಾರಣದ ಮನೆಗೆ ಸೋತಾ ಭಾಳ ಗಟ್ಟಿ ಕುಂತ ಹೋಗ್ತಾಗ. ಸೋತ್ ಕೂಡಲೇ ಏನು ಕೈಯಾನ ಬಳಿ ಹೊಡ್ಯಂಗಿಲ್ಲ, ಗೆದ್ದ ಕೂಡಲೇ ಬಳೆ ಕೈಯಾಗಿನ ಬಳಿ ಕಡ ಬಾಯಂಗಿಲ್ಲ. ಸೋಲಾಕ ಗಟ್ಟಿ ಹಾಕಿ ಕುಂತೇವಲ್ಲ ನಾವು. ನಿಮ್ಮಂತೆಲ್ಲ ಅಷ್ಟು ಪ್ರಾಮಾಣಿಕತೆ ತಂದು ನಿಲ್ಲಿಸೋಣ. ಕೋರ್ಟ್ ಹೇಳೋಕ್ಕಿಂತ ಮೊದಲು ಕೋರ್ಟ್ ನಿಮಗೆ ಮಾಡಂತ ಆದೇಶ ಕೊಟ್ಟಿಂದ ನಿಮ್ದು ಏನಾಗ ಉಳಿತದನ ನಿಲ್ಲಿಸಲ್ಲ. ಯಾಕೆ ಬಡಂತ ಅವ್ನು ಹೇಳಲಿಲ್ಲ. ನಾಗರಾಜ್ ಬಂದು ಇಲ್ಲ ನಾ ಬಿ ಜೆ ಪಿ ಸಗಿಲ್ಲ ಅಂತ ಹೇಳಿ ಬಿ ಜೆ ಪಿ ಪಾರ್ಟಿ ಅವನ ಮೇಲೆ ಏನು ಕ್ರಮ ತಗೋ ತಗೋತದ, ಅವ್ರ ತಂದೆಗೆ ಮಗ ಉಳಿಲಿ ಅಷ್ಟ ನಮ್ದು ವಿನಂತಿ.
ಒಟ್ಟಾರೆ ಏನಾದ್ರು ವಿಶ್ವಾಸ ಇದೆಯಾ ಏನೋ ಬಿಜೆಪಿ ಮಯ ಆಗ್ಬೋದು ಅಂತ ಇಲ್ಲಿ ಕಿತ್ತೂರು ಪಟ್ಟಣ?
ಇಡೀ ಇಡೀ ದೇಶದ ನಿಮ್ಗೆ ಗೊತ್ತದ, ಗೊತ್ತದಲ್ಲ ಇಡೀ ದೇಶ ದೇಶದ ಅದಂತ ನಿರ್ಣಯ ಕಿತ್ತೂರಿಗೆ ಆಗ್ತದೆ.
ಇವಿಷ್ಟು ಒಟ್ಟಾರೆ ಗೊತ್ತಾಯ್ತಲ್ಲ ಮಾನ್ಯ ಜನಸೇವಕರು ಮತ್ತೆ ಇವತ್ತಿನ ಬರ್ತ್ಡೇ ಬಾಯ್ ಆಗಿರ್ತಕ್ಕಂಥ ಶ್ರೀ ಮಾಂತೇಶ್ ಅಣ್ಣ ದೊಡ್ಡಗೌಡರ ಅಭಿಪ್ರಾಯ. ನಮಸ್ಕಾರ, thank you. ಸುದೀರ್ಘದ ನಂತರ ವಿಶೇಷವಾಗಿ ಎಂ ಕೆ ಹುಬ್ಳಿ ಪಟ್ಟಣ ಪಂಚಾಯತಿ ಒಂದ್ ರೀತಿ ಕಾಂಗ್ರೆಸ್ ತೆಕ್ಕೆಗೆ ಬಂದಿರತಕ್ಕಂಥದ್ದು, ಸಾಕಷ್ಟು ನಿರೀಕ್ಷೆ ಇಟ್ಕೊಂಡಿಲ್ಲ ಸರ್.
ಡೆಫಿನೆಟ್ಲಿ ಅದು ಮೊದಲೇ ಗೊತ್ತಿತ್ತು. ಯೂಶ್ವಲಿ ಎಲ್ಲರೂ ಮೆಂಬರ್ಸ್ ಆಗಲಿ ಸಹಕಾರ ಕೊಟ್ರೆ ಇವತ್ತು ನಮ್ಮ ಅಧ್ಯಕ್ಷರನ್ನಾಗಿ ಪ್ರಕಾಶ್ ಅವ್ರನ್ನ ಮಾಡಿದ್ರು, ಅದ್ರ ಜೊತೆ ಉಪಾಧ್ಯಕ್ಷರಾಗಿ ಮಂಜು ಅವ್ರನ್ನ ಕೊಟ್ಟರು. ಹೇಳಕ್ಕೆ ಇಷ್ಟ ಬಯಸ್ತೀನಿ. ಆಯ್ತು, ಚುನಾವಣೆ ಆಯಿತು, ಇನ್ನು ನಾಳೆಯಿಂದ ಕೆಲಸಕ್ಕೆ ಬೆನ್ನು ಹತ್ಬೇಕು ಅವ್ರು. ಯಾಕಂದ್ರೆ ಇಷ್ಟು ದಿವಸದಿಂದ ಒಬ್ಬ ಅಡ್ಮಿನಿಸ್ಟ್ರೇಟರ್ನ ಹಿಡಿತಲ್ಲಿದ್ದಂಥದ್ದು ಈಗ ಅಧಿಕೃತವಾಗಿ ಇವತ್ತಿಂದ ಅವರ ಮೆಂಬರ್ಸ್ ಆ್ಯಂಡ್ ಅಧ್ಯಕ್ಷ ಉಪಾಧ್ಯಕ್ಷ ಇರ್ತಾರೆ.
ಸರ್, ಈಗ ತಾವು ಶಾಸಕರಾದ್ಮೇಲೆ ವಿಶೇಷವಾಗಿ ತಮಗೂ ಸಹ ಒಂದ್ ರೀತಿ ಬಲ ಬಂದಿದೆ. ವಿಶೇಷವಾಗಿ ಎಂ ಕೆ ಹುಬ್ಳಿ ಪಟ್ಟಣ ಪಂಚಾಯತಿ ಅಂತಕ್ಕಂಥದ್ದು ಬಿಜೆಪಿದ ಒಂದ್ ರೀತಿ ಇದೆ ಸರ್. ಇಂಥ ಸಂದರ್ಭದಲ್ಲಿ ಅವ್ರಿಗೆಲ್ಲ ಟಕ್ಕರ್ ಕೊಟ್ಟು ಕಾಂಗ್ರೆಸ್ಗೆ ಇದ್ ಮಾಡಿದೀರಾ, ಏನ್ ಅನ್ಸ್ತಾರೆ ಸರ್ ಇದೆಲ್ಲ?
ಟಕ್ಕರ್ ಅನ್ನೋ ವಿಷಯ ಇಲ್ಲ ಇಲ್ಲ ಇಲ್ಲಿ. It is election ಅಂದ್ರೆ ಎಲೆಕ್ಷನ್. ಟಕ್ಕರ್ ನಾವು ಕೊಡೋದು ಅವ್ರು ಕೊಡೋದಿಲ್ಲ, ಅದು ನಡೀತಿರ್ತೈತೆ ನಿರಂತರವಾಗಿ. ಆ ಇದ್ರಾಗ ಯಾವ ನಮ್ಮ ಅಭ್ಯರ್ಥಿಗಳು ನಮ್ಮ ಪರವಾಗಿ ಯಾರು ಇರ್ತಾರೋ ಅವ್ರ ಪರವಾಗಿ ಇರ್ತಾರೋ, ಹೋಗ್ತಿರ್ತೈತಿ. ಒಂದು ಒಳ್ಳೇದನ್ನ ಊರಿಗೆ ಒಳ್ಳೇದನ್ನ ಬಯಸೋ ಮಂದಿನ ಯುನಾನಿಮಸ್ ಆಗಿ ಸೆಲೆಕ್ಟ್ ಮಾಡಿದಾರು. ಅವ್ರಿಗೂ ಕೂಡ ಅದನ್ನ ಹೇಳತ್ತಿದ್ನಿ, ವಿಶೇಷವಾಗಿ ಒಳ್ಳೆ ಕೆಲಸ ಮಾಡಿ ಈ ಪಟ್ಟಣವನ್ನು ಅಭಿವೃದ್ಧಿ ಮಾಡೋ ಸಲುವಾಗಿ ಯೋಜನೆಗಳನ್ನ ರೂಪಿಸಿಕೊಡ್ರಿ ಅಂತ ಹೇಳ್ತಾ ಇದ್ದೀನಿ.
ಸರ್, ಕೊನೆ ಕ್ಷಣದಲ್ಲಿ ನಿಮ್ಮ ನಾಯಕತ್ವಕ್ಕೆ ಬೆನ್ ಮೆಚ್ಚಿ ಎಲ್ಲೋ ಒಂದ್ ಕಡೆ ಬಿಜೆಪಿಯಿಂದ ಇಬ್ರು ಸದಸ್ಯರು ಬಂದ್ರು ಸರ್, ಏನ್ ಅನ್ಸ್ತೀರಿ ಸರ್? ವಿಶೇಷವಾಗಿ ಏನಾರು ಅಭಿವೃದ್ಧಿ ನಿರೀಕ್ಷೆ ಮಾಡ್ಬೋದು ಎಂ ಕೆ ಹುಬ್ಳಿ ಪಟ್ಟಣ ಪಂಚಾಯತಿ?
ಇಲ್ಲ, ಆಗ್ಬೋದನ್ನೋ ನಿರೀಕ್ಷೆಯಿಂದ ಬಂದ್ ಬಂದಂಥವ್ರು. ಇಲ್ಲಿ ಅದು ಆ ಆ ಆ ವರ್ಡ್ಕ್ಕಿಂತ ಊರಿಗೆ ಕೆಲಸ ತಗೋಬೇಕು. ಊರಿಗೆ ಕೆಲಸ ತಗೊಳ್ಳುವಂಥ ದಿಶೆಯಲ್ಲಿ ಬಂದಿದ್ದರು. ಮಾಡೋಣ, ಎಲ್ಲರೂ ಸೇರಿ ಮಾಡೋಣ.
ಈಗ ಕಿತ್ತೂರ್ದು ಸಹ ಇದಾಗಿದೆ, ವಿಶೇಷವಾಗಿ ಸ್ಟೇ ಆಗಿರ್ತಕ್ಕಂಥದ್ದು. ಏನಾರು ಫೈಟ್ ಮಾಡ್ತೀರಾ ಸರ್? ಏನಾರು ಮಾಡಿ ಅಂತ ಇವತ್ತು ಕಿತ್ತೂರು ಉತ್ಸವ ಬೇರೆ ಮಾಡ್ತಾರೆ
ಆಯ್ತು, ಅದು ಕಾನೂನುಬದ್ಧವಾಗಿ ಏನಾಗುತ್ತೆ ಆಗತ್ತೆ. We'll have to face we'll have to face. ಹೆಂಗೆ ಬರ್ತೈತೆ ಹಂಗೆ ಹೋಗ್ಬೇಕು.
ಈಗ ಅವರೊಂದು ಆರೋಪ ಮಾಡ್ತಾರಲ್ಲ ಸರ್, ಬಿಜೆಪಿ ಸದಸ್ಯನನ್ನ ಶಾಸಕರು ಬೆಂಬಲಿಗರೇ ಅಪಹರಣ ಮಾಡಿದ್ದಾರೆ ಅಂತ ಹೇಳಿ.
ಇದು ಯಾರು ಅಪಹರಣ ಮಾಡಿದಾರು ಇದಾಯ್ತು, ಸ್ಟೇ ಸಿಕ್ಕರೆ ಅದೆಲ್ಲ ಮತ್ತೆ ಮುಂದೆ ಹೋಗ್ಬೇಕಾ ಪ್ರೊಸೆಸ್. ವಿಲ್ಗೋ ಅದರ ರೆಸ್ಪೆಕ್ಟ್ ಮಾಡ್ಬೇಕು ನಾವು. ಜುಡಿಷಿಗೆ judicial matters will face the things.
ಸಾಕಷ್ಟು ಎಂ ಕೆ ಹುಬ್ಳಿಗೆ ಸಮಸ್ಯೆ ಇದೆ ಸರ್. ಕಟ್ಟಡ ಎಂ ಕೆ ಹುಬ್ಳಿ ಪಟ್ಟಣ ಪಂಚಾಯತಿ ಕಟ್ಟಡ ಕಟ್ಟಬೇಕು, ಮತ್ತೆ ಸ್ವಚ್ಛತೆಗೆ ಸಮ- ಸಮಸ್ಯೆ ಇದೆ, ಸಾಕಷ್ಟು ಮೂಲಭೂತ ಸೌಕರ್ಯಗಳಿದೆ. ಏನಾದ್ರು ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ ಮತ್ತೆ ಎಲ್ಲ ಸದಸ್ಯರಿಗೆ ಏನ್ ಕಿವಿ ಮಾತು ಹೇಳ್ತೀರಾ ಸರ್?
ಇಲ್ಲೇ ಇವತ್ತಿನ ಡೇಲಿ ಸ್ಟಾರ್ಟ್ ಚಾಲೆಂಜ್ ಇವತ್ತಿಂದ ಸ್ಟಾರ್ಟ್ ಅವ್ರಿಗೆ. ಇಷ್ಟು ದಿವಸ ಹಂಗೆ ಅಡ್ಡಾಡ್ತಿದ್ರು, ಯಾರೋ ತಹಸೀಲ್ದಾರ್ ಮೇಲೆ ಹಾಕ್ತಿದ್ರು, ಚೀಫ್ ಆಫೀಸರ್ ಮೇಲೆ ಹಾಕ್ತಿದ್ರು. ಇನ್ನು ನಾಳೆಯಿಂದ ಅಧಿಕೃತ ಅವ್ರು. ಯಾಕಂದ್ರೆ ಎಲ್ಲರೂ ಡೇಲಿ ಸ್ಟಾರ್ಟ್ ಅವ್ರನ್ನ ಅವ್ರನ್ನ ಪ್ರಶ್ನೆ ಮಾಡ್ತಾರೆ. ಈ ಓಣಿಗೆ ಇದೈತಿ, ಈ ಓಣಿಗೆ ಇದಾಗಬೇಕು, ಅದಾಗಬೇಕು, ಏನು ಮೂಲಭೂತ ಸೌಕರ್ಯ ಕೊರತೆ ಇದ್ದಂತಂದು ಕೇಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದನ್ನು ನಿಭಾಯಿಸಬೇಕು, ನಿರ್ವಹಿಸ್ ನಿರ್ವಹಣೆ ಕೂಡ ಮಾಡಿಕೊಡ್ಬೇಕು. ಆ ಜವಾಬ್ದಾರಿ ಸ್ಥಾನದಾಗ ಇದ್ದಾಗ ಇದ್ದಾಗ ಇಬ್ಬರೂ ಇರ್ತಾರೆ. ಅದಕ್ಕೆ ನಂದು ಕೂಡ ಸಂಪೂರ್ಣವಾದ ಬೆಂಬಲ ಕೊಡ್ತೇನೆ. ಈ ಪಟ್ಟಣ ಒಂದು ಒಳ್ಳೆ ರೀತಿಯಿಂದ ಒಂದು ಸೌಂದರ್ಯವಾಗಿ ಸ್ವಚ್ಛವಾಗಿ ಇಡಕ್ಕೆ ಪ್ರಯತ್ನ ಮಾಡ್ತೀನಿ.
ಸರ್, ಬರ್ತಕ್ಕಂಥ ಟಿ ಪಿ ಜೆಡ್ ಪಿಗಳಿಗೂ ಸಹ ಸಾಕಷ್ಟು ಬುನಾದಿಯಾಗಿದೆ ಇದು ಒಂದು ರೀತಿ ಒಳ್ಳೆ ಇದು ಬಂತು
ನೋ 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 ಇದೇನು ಬುನಾದಿ ಅಲ್ಲ ಇದು. ಇದು ಎಲೆಕ್ಷನ್ಗಿಂತ ಮುಂಚೆ ಆದಂಥದ್ದು.
ಜನಗಳಲ್ಲಿ ಅಲ್ಲ, ನಿಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬೂಸ್ಟ್ ಆಯ್ತಲ್ಲ ಸರ್?
ಬೂಸ್ಟ್ ಅಲ್ಲಿ ಎಲೆಕ್ಷನ್ ನಾವು ಎಮ್ ಎಲ್ ಎ ಆಗೋಕ್ಕಿಂತ ಮುಂಚೆ ಆದಂಥ ಎಲೆಕ್ಷನ್.
ಅಲ್ಲ, ಆದ್ರೂ ಅಧ್ಯಕ್ಷ ಉಪಾಧ್ಯಕ್ಷ ಹಾಂ ಸರ್.
ಆದರೆ ಏನೋ ಕಾನೂನು ತೊಡಕುಗಳಿಂದ ಇವತ್ತು ಬಂದು ಅಧ್ಯಕ್ಷ ಉಪಾಧ್ಯಕ್ಷ ಆಗೈತೆ. ಆಗಲಿ, what ever it is. ಆಗಿ ಇವತ್ತಿನಿಂದ ಸ್ಟಾರ್ಟ್ ಆಗೈತೆ ಅಂತಂದ್ರು ಕೂಡ ಅವ್ರು ನಾಳೆಂದ್ರ ಪ್ರವೃತ್ತಾಗಿ ಅದನ್ನ ಕ ಇದನ್ನ ಅದನ್ನ ಕೆಲಸ ಮಾಡಕ್ಕೆ ಪ್ರಯತ್ನ ಮಾಡ್ಬೇಕು.
ಕಿತ್ತೂರು ಪಟ್ಟಣ ಪಂಚಾಯತಿನ ಗೆಲ್ತೀರಾ ಅಂತ ನಿರೀಕ್ಷೆ ಇದೆ?
ಅದನ್ನ ನೋಡೋಣ, ಅದನ್ನು ಗೆಲ್ತೀವೋ ಬಿಡ್ತೀವೋ ಏನೇನು ಆಗ ಹೆಂಗೆ ಪರಿಸ್ಥಿತಿ ಅನುಗುಣವಾಗಿ ಹೆಂಗೆ ಹೆಂಗೆ ಬರ್ತೈತೆ ನೋಡೋಣ ಅದು.
ಇವಿಷ್ಟು ಒಟ್ಟಾರೆ ಶೇಖರೆ ಗೊತ್ತಾಯ್ತಲ್ಲ, ಮಾನ್ಯ ಶಾಸಕರು ಹಾಗೂ ವಿಶೇಷವಾಗಿ ಎಂ ಕೆ ಹುಬ್ಳಿ ಪಟ್ಟಣ ಪಂಚಾಯತಿಯನ್ನ ಒಂದ್ ರೀತಿ ಕಾಂಗ್ರೆಸ್ ತೆಕ್ಕೆಗೆ ತಗೊಂಡು ಬಂದು ಒಂದ್ ರೀತಿ ಇದ್ ಮಾಡಿರ್ತಕ್ಕಂಥ.